ಧರ್ಮಸ್ಥಳದ್ದೇನೋ ಅಂದ್ರೆ.
ಸರ್, ಈಗ ಧರ್ಮಸ್ಥಳದ ಕೇಸಲ್ಲಿ ಗ್ಯಾಂಗರು ಸುಪ್ರೀಂ ಕೋರ್ಟ್ ನಲ್ಲಿ ವಜಾಗಿತ್ತು ಕೇಸು. ಸೊ ಅದನ್ನೇ ಮುಚ್ಚಿಟ್ಟು ರಾಜ್ಯ ಸರ್ಕಾರ SIT ಮಾಡಿದೆ. ಎಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರ ಉದ್ದೇಶಪೂರ್ವಕವಾಗಿ ಈ ತರದ ತನಿಖೆಗೆ ಮುಂದಾಗುತ್ತಾ ಇದೆ, SIT ಮಾಡ್ತಾ, ಇವೆಲ್ಲವೂ ಕೂಡ ತಂತ್ರನ ರಾಜ್ಯ ಸರ್ಕಾರ ಇದ್ರ ಭಾಗ ಆಗಿದೆ ಅಂತ.
ಈಗ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರದ್ಧಾ ಕೇಂದ್ರ ಅಂತಕ್ಕಂಥದ್ದು ನಮ್ಮ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲವೊಂದಷ್ಟು ನಡೆಗಳು ಈ ರಾಜ್ಯ ಸರ್ಕಾರ ಏನು ಇಡ್ತು, SITಯನ್ನು ತರಾತುರಿಯಲ್ಲಿ ರಚನೆ ಮಾಡಿದ್ದೇನೋ ಮಾಡಿದರು. ಬಟ್ ಅಂತಿಮವಾಗಿ ಅದರಿಂದ ಹೊರಗಡೆ ಬಂದಂಥ ಫಲವಾದರೂ ಏನು? ಅದು ಯಾರೋ ಬುರುಡೆ ಪ್ರಕರಣ ಅಂದರು, ಅಲ್ಲೂ ಕೂಡ ಯಾವುದೇ ರೀತಿ ನಮಗೆ ಆ ವಿಷಯದಲ್ಲಿ ತಾರ್ಕಿಕ ಹಂತಕ್ಕೆ ತಗೊಂಡೋಗ್ಲಿಕ್ಕೆ ಆಗಲಿಲ್ಲ. ಇನ್ನು ವಿಧಾನ ಕಲಾಪದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಅಂತಕ್ಕಂಥ ಪದ ಬಳಸ್ತಾರೆ. ಆ ಷಡ್ಯಂತ್ರದ ಹಿಂದೆ ಇರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಇವತ್ತು SITಯ ತನಿಖೆ ಮೂಲಕ ಅದನ್ನು ಕೂಡ ಹೊರಗಡೆ ತಗೊಂಡು ಬರ್ಲಿಕ್ಕೆ ಆಗಲಿಲ್ಲ. ಒಟ್ಟಾರೆಯಾಗಿ ನಮ್ಮ ಧಾರ್ಮಿಕ ಕೇಂದ್ರದ ಬಗ್ಗೆ ಹಲವಾರು ದಿನಗಳು ಒಂದು ರೀತಿ ಅನುಮಾನಗಳಿಗೆ ಎಡೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ ರಾಜ್ಯ ಸರ್ಕಾರ ತಗೊಂಡಂಥ ಕೆಲವೊಂದಷ್ಟು ನಡೆಗಳು ನಿಜಕ್ಕೂ ಕೂಡ ಅಕ್ಷಮ ಅಪರಾಧ ಅಂತಕ್ಕಂಥದ್ದು ಇವತ್ತು ಇಡೀ ರಾಜ್ಯದ ಜನತೆನೂ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ.
ಸರ್, ಜಾತಿ ಗಣತಿ ಆಗ್ತಿದೆ, ಸಾಮಾಜಿಕ ಶೈಕ್ಷಣಿಕ ಗಣತಿ ಆಗ್ತಿದೆ, ತುಂಬಾ ಲೇಟ್ ಪ್ರೋಸೆಸ್ ಆಗ್ತಿದೆ, ಸಿದ್ಧತೆ ಇಲ್ಲದೆ ಮಾಡ್ಕೊಂಡಿದೆ ಸರ್ಕಾರ. ಸೊ ಇದ್ರ ಬಗ್ಗೆ ನಿಮ್ಗೆ?
ಸರ್, ತಾವೇ ಮಾಧ್ಯಮಗಳಲ್ಲಿ ಕಳೆದ 2-3 ದಿನಗಳಿಂದ ಸುದ್ದಿ ಪ್ರಕಟಣೆ ಮಾಡ್ತಾ ಇದ್ದೀರಿ. ಏನು ಕೆಲವೊಂದಷ್ಟು ಈ ಆ್ಯಪ್ಗಳು, ಈ ಸರ್ವರ್ಗಳು ಇವೆಲ್ಲವೂ ಕೂಡ ಟೆಕ್ನಿಕಲ್ ಗ್ಲಿಚ್ಚಿಂದ ಏನು ಫೇಲ್ಯೂರ್ಗಳು ಕಾಣ್ತಾ ಇದೆ. ಬೆಂಗಳೂರು ಸಿಟಿ ಇಲ್ಲಿ ಇರ್ತಕ್ಕಂಥ ಈಗ ಆ್ಯಪ್ನ ಕ್ರಿಯೇಷನ್ ಮಾಡ್ತಕ್ಕಂಥ ಹುಡುಗರುಗಳು ಯಾವ ಹಂತದ ಟ್ಯಾಲೆಂಟ್ ಹುಡುಗರುಗಳು ಇಲ್ಲಿದ್ದಾರೆ ಅಂದರೆ ಬೇರೆ ಬೇರೆ ಹೊರದೇಶಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಇವತ್ತು ಇಲ್ಲಿರ್ತಕ್ಕಂಥ ಬಹಳ ಪ್ರತಿಭಾವಂತ ಯುವಕರುಗಳು ಈ ಆ್ಯಪನ್ನು ಕ್ರಿಯೇಷನ್ ಮಾಡ್ತಕ್ಕಂಥದ್ದು ಇವೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಇಂಥ ಒಂದು ಸಮಯದಲ್ಲಿ ರಾಜ್ಯ ಸರ್ಕಾರ ಅದೇನೋ ಅವ್ರ ಲೆಕ್ಕಾಚಾರದ ಪ್ರಕಾರ 1,43,00,000 ಮನೆಗಳಿದೆ ಅಂತಕ್ಕಂಥದ್ದು ಅವ್ರು ಹೇಳ್ತಾ ಇದ್ದಾರೆ. ಅವರೇನಂದ್ರು ಪ್ರಾರಂಭಿಕ ಹಂತದಲ್ಲಿ ಈಗ ಹಿಂದುಳಿದಿರ್ತಕ್ಕಂಥ ಆಯೋಗ ಮಧುಸೂದನ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತೇನು ನಡೀತಾ ಇದೆ ಈ ಸೋಶಿಯೋ ಎಕನಾಮಿಕ್ ಜಸ್ಟಿಸ್ ಸರ್ವೆ, ಇಲ್ಲಿವರೆಗೂ ಎಷ್ಟು ಮನೆಗಳನ್ನ ತಲುಪಲಿಕ್ಕಾಗಿದೆ? 4 ಲಕ್ಷ ಮನೆಗಳು ತಲುಪಿದ್ದಾರೆ ಅವ್ರ ರಿಪೋರ್ಟ್ ಪ್ರಕಾರ, ಸರ್ಕಾರದ ಮಾಹಿತಿ ಪ್ರಕಾರ. ಅವರ ರಿಪೋರ್ಟ್ ಪ್ರಕಾರವೇ 1,43,00,000 ಮನೆಗಳಿದೆ ಅಂದಾಗ 15 ದಿನದಲ್ಲಿ 420 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದೆಲ್ಲವನ್ನ ನಾವು ವರದಿ ರಿಪೋರ್ಟನ್ನು ರೆಡಿ ಮಾಡಿ ರಾಜ್ಯದ ಜನತೆ ಮುಂದೆ ಇಡ್ತೀವಿ ಅಂತಕ್ಕಂಥದ್ದೇನು ಹೇಳ್ತಾ ಇದ್ದಾರೆ.
4 ಲಕ್ಷ ಮನೆಗೆ ತಲುಪಿದ್ದೀರಾ. ಇನ್ನೇನು ವಿಜಯದಶಮಿ ಬರ್ತಾ ಇದೆ, ದಸರಾ 2ನೇ ತಾರೀಕು. ನೀವೇನಂದ್ರಿ, ಇದು ಈ ರಜಾ ಇರ್ತದೆ, ಈ ಟೈಮಲ್ಲಿ ಶಿಕ್ಷಕರು ಸಿಗ್ತಾರೆ, ಸರ್ಕಾರಿ ಸಿಬ್ಬಂದಿಗಳು ಸಿಗ್ತಾರೆ, ಗೌರವಧನ ಆಮೇಲೆ ಅದು
ಗೌರವಧನ
ಅವ್ರಿಗೆ ತರಬೇತಿನೇ ಕೊಡಲಿಲ್ಲ.
ಇರಲಿ ಆಯ್ತು, ಗೌರವಧನ ಇಲ್ಲಿವರೆಗೂ ಕೊಟ್ಟಿಲ್ಲ ಅನ್ನೋದು ಕೂಡ ಬಹಳ ಜನ ಹೇಳಿದ್ರು. ಅದಾಗ್ಲಿ ವರದಿ ಆದ್ಮೇಲೆ ಗೌರವಧನ ಆಯ್ತು, ಅದು ಮಾತಾಡೋದಣ. ಬಟ್ ಇಲ್ಲಿವರೆಗೂ ಎಷ್ಟು ಜನ ಮನೆಗಳು ತಲುಪಿದ್ದೀರಿ? 4 ಲಕ್ಷ ಮನೆಗಳು. ಆಮೇಲೆ 60 ಪ್ರಶ್ನೆಗಳಲ್ಲಿ ಪದೇ ಪದೇ ನಿಮ್ಮ ಸರ್ವರ್ ಹ್ಯಾಂಗ್ ಆದ್ರೆ ನೀವು ಹೋಗಿ ನೀವು ಪ್ರಶ್ನೆ ಕೇಳಕ್ಕೆ ನಿಮಗೆ 1,43,00,000 ಮನೆಗಳು ಅಂತ ಹೇಳಿದ್ರೆ ಒಬ್ಬೊಬ್ರಿಗೂ 60-60 ಪ್ರಶ್ನೆ ಅಂದ್ರೆ ಆ ಸರ್ವರ್ಗಳು ಹ್ಯಾಂಗಾದ್ರೆ ಏನ್ ಮಾಡ್ತೀರಿ ನೀವು, ಯಾವಾಗ ಅಚೀವ್ ಮಾಡ್ತೀರಿ? ಆಮೇಲೆ ಈಗ ಏನಾಗುತ್ತೆ ಅಲ್ಟಿಮೇಟ್ಲಿ, ಈಗ 15 ದಿನದ ಗಡುವು ಮುಗಿದೋಗುತ್ತೆ, 420 ಕೋಟಿ ಹೋಗ್ಬಿಟ್ಟು ಮತ್ತೆ ಆ ಎಸ್ಟಿಮೇಷನ್ನ ಏರ್ಕೆ ಮಾಡ್ಕೋತೀರಿ, ಮತ್ತದು 650 ಕೋಟಿ ಅಂತ ತೋರಿಸ್ತೀರಿ. ಮತ್ತೆ 15 ದಿನ ನಿಮಗೆ ಈಗ ಮತ್ತೆ ಶಾಲಾ ಕಾಲೇಜುಗಳು ಇವೆಲ್ಲ ಪ್ರಾರಂಭ ಆದ್ಮೇಲೆ ನಿಮ್ಗೆ ಶಿಕ್ಷಕರಲ್ಲಿ ಸಿಗ್ತಾರೆ ಮಾಡೋದಕ್ಕೆ?
ಸೆನ್ಸಸ್ ಮಾಡಿದ್ರು ಟ್ರೈನಿಂಗೇ ಕೊಡೋಕ್ಕಾಗಿಲ್ಲ ಅವ್ರ ಕೈಲಿ.
ಹಾಂ, ಟ್ರೈನಿಂಗ್ ಕೊಟ್ಟು ಮಾಡ್ಸೋಕ್ಕಾಗಿಲ್ಲ ಶ್ರೀಕಂಠೇಗೌಡರು ಸಾಹೇಬ್ರು ಹೇಳ್ದಂಗೆ.
ತರಬೇತಿನೇ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಪಾಪ. ಯಾವ ರೀತಿ ನೀವು ಕಂಡಕ್ಟ್ ಮಾಡಬೇಕು ಈ ಸರ್ವೇನ ಅನ್ನೋದು ಕೂಡ ನೀವು ಮಾಡ್ಕೊಂಡಿಲ್ಲ ಸರ್ಕಾರ.
ತರಾತುರಿ.
ನೀವು ಏನಿಲ್ಲಿ ಏನು ಸಾಧನೆ ಮಾಡಕ್ಕೆ ಹೋಗ್ತಿದ್ದೀರಿ? ಹಂಗೆ ನಾನು ಒಂದು ಪ್ರಶ್ನೆ ಕೇಳೋದಾದರೆ, ಈಗ ಮೊನ್ನೆ ಒಂದು ಹಿಂದುಳಿದ ವರ್ಗದ ಆಯೋಗದಲ್ಲಿ ಮಾಡ್ಕೊಂಡ್ರಲ್ಲಣ್ಣ ಸರ್ವೆ, ಎಷ್ಟು 190 ಕೋಟಿನಾ?
ಹ್ಞೂ, ಹೌದು.
187.
187 ಕೋಟಿ ಆಯ್ತು ಹೋಗ್ಲಿ. ಆ ಸೋಷಿಯೋ ಎಕನಾಮಿಕ್ ಸರ್ವೆನಲ್ಲಿ ವರದಿ ಆದ್ರೂ ಏನ್ ಬಂದಿದೆ ಅನ್ನೋದಾದ್ರೂ ಸಾರ್ವಜನಿಕವಾಗಿ ಇಟ್ಬಿಡಿ. ಆ ಸರ್ವೆ ರಿಪೋರ್ಟ್ನ ಯಾಕೆ ಹಾಳು ಮಾಡ್ತೀರಿ? ಅಷ್ಟು ದುಡ್ಡು ಕಾಸು ಟ್ಯಾಕ್ಸ್ ಪೇಯರ್ಸ್ ಮನಿ ಖರ್ಚು ಮಾಡ್ಕೊಂಡಿದ್ದೀರಿ, ಅದಾದ್ರೂ ಪ್ರಕಟಣೆ ಹೊರಡಿಸಿ. ಪಬ್ಲಿಕ್ ಡೊಮೈನ್ ಪಬ್ಲಿಕ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಬಿಡಕ್ಕೇನಿದೆ, ಅದನ್ನ ಅಷ್ಟು ಖರ್ಚು ಮಾಡಿದ್ದೀರಲ್ಲ ಟ್ಯಾಕ್ಸ್ ಪೇಯರ್ಸ್ ಮನಿ, ಅದು ಮಾಡಲಿಲ್ಲ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ನೋಡ್ಬೇಕು ಸರ್.
ಸರ್, ಸಿದ್ದರಾಮಯ್ಯವರು ತಮ್ಮ ಕುರ್ಚಿ ಉಳಿಸ್ಕೊಳ್ಳೋ ಒಂದು ತಂತ್ರದ ಭಾಗ ಅಂತ ಒಂದು ಕಡೆ ಇದೆ ಈ ಒಂದು ಸರ್ವೆ ಇದೆ, ಅದೊಂದು ಆರೋಪ ಇದೆ.
ಎಲ್ಲ ನೋಡೋಣ ಬನ್ನಿ ಸರ್, ಎಲ್ಲೆಲ್ಲಿಗೆ ಹೋಗಿ ನಿಲ್ಲುತ್ತೆ ಚರ್ಚೆ ಮಾಡೋಣ. Thank you.